ಶಿಕ್ಷಣ ಹಾಗೂ ಸಂಘಟನೆಯಿಂದ ಸಮಾಜದ ಬೆಳವಣಿಗೆ, ಕ್ಷೇತ್ರ ಶಿಕ್ಷಣಾಧಿಕಾರಿ ಆರ್ ಟಿ ಬಳಿಗಾರ್. ಬೆಳಗಾವಿ ಜಿಲ್ಲೆ ರಾಮದುರ್ಗ ಆಡಳಿತ ಹಾಗೂ ಕೃಷ್ಣ ಗೊಲ್ಲ ಯಾದವ ಸಂಘದ ವತಿಯಿಂದ ತಾಲೂಕು ಆಡಳಿತ ಭವನದ ಮಿನಿ ವಿಧಾನಸೌಧದಲ್ಲಿ ಹಮ್ಮಿಕೊಂಡಿದ್ದ ಕೃಷ್ಣ ಜಯಂತಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಅವರು ಮಾತನಾಡಿದರು. ಹೆಣ್ಣು ಮಕ್ಕಳನ್ನ ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡದೆ ಅವರು ಎಲ್ಲಿಯವರೆಗೆ ಕಲಿಯುತ್ತಾರೋ ಅಲ್ಲಿಯವರೆಗೆ ಶಿಕ್ಷಣ ನೀಡಿ ಸಮಾಜದ ಬೆಳವಣಿಗೆಗೆ ಶಿಕ್ಷಣ ಹಾಗೂ ಸಂಘಟನೆ ಬಹಳ ಮುಖ್ಯ. ಕೃಷ್ಣ ಸರ್ವಾಂತರ್ಯಾಮಿ. ಕೃಷ್ಣ ಜನ್ಮಾಷ್ಟಮಿ ಜಾತ್ರೆಯನ್ನು ದೇಶದ ವಿದೇಶಗಳಲ್ಲೂ ಕೂಡ ಆಚರಿಸುತ್ತಾರೆ. ಶ್ರೀಕೃಷ್ಣನ ಸಂದೇಶಗಳನ್ನು ಎಲ್ಲರೂ ಮಾರ್ಗದರ್ಶನವಾಗಿ ತೆಗೆದುಕೊಳ್ಳಬೇಕು ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಆರ್ ಟಿ ಬಳಿಗಾರ್ ತಿಳಿಸಿದರು. ಎ ಆರ್ ಜೋಶಿ ಶಿಕ್ಷಣ ಸಂಯೋಜಕರು ಪ್ರ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ತಾಲೂಕು ಕೃಷ್ಣಗೊಲ್ಲ ಸಂಘದ ಅಧ್ಯಕ್ಷರಾದ ಕೃಷ್ಣಗೌಡ ಕರಿಗೌಡರ್ ಗೊಲ್ಲ ಸಮುದಾಯವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕು ಹಾಗೂ ಗೊಲ್ಲ ನಿಗಮ ರಚಿಸಬೇಕು ಎಂದು ತಹಶೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಉಪತಹಶೀಲ್ದಾರ್ ಎಸ್ ಸಿ ಚೋಚ್ಗುಡ್, ಕೃಷ್ಣಗೊಲ್ಲ ಸಂಘದ ಉಪಾಧ್ಯಕ್ಷ ಹನುಮಂತ ಪೂಜಾರ್, ಕಾರ್ಯದರ್ಶಿ ರಂಗನಾಥ ಮೂರಿಮನಿ ಇನ್ನಿತರರು ಉಪಸ್ಥಿತರಿದ್ದರು.
ಮಕ್ಕಳಿಗೆ ತೊಂದರೆ ಆಗ್ತದ. ಅದಕ್ಕೆ ತಮ್ಮೆಲ್ಲರ ಹಿರಿಯರಲ್ಲಿ ನಾನು ಒಂದು ವಿನಂತಿ ಮಾಡ್ಕೊತೀನಿ, ಎಂಥ ಕಷ್ಟ ಇದ್ರೂ ಕೂಡ ಮಕ್ಕಳನ್ನು ದಯವಿಟ್ಟು ಶಾಲೆ ಬಿಡಿಸಬೇಡಿ ಅಂತಕ್ಕಂಥ ಒಂದು ನನ್ನ ವಿನಂತಿ. ಇನ್ನು ಎರಡನೇ ವಿನಂತಿ ಏನಂತಂದ್ರೆ, ಅದರಲ್ಲಿ ಹೆಣ್ಣು ಮಕ್ಕಳನ್ನು ನಮ್ಮಲ್ಲಿ ಬಹಳ ಎಲ್ಲಾ ಜಾತಿ ಎಲ್ಲಾ ಧರ್ಮದಲ್ಲಿ ಐತಿ. ಏನು ಅಂತಂದ್ರೆ, ಹೆಣ್ಮಕ್ಳಿಗೆ ಲಘು ಯಾವಾಗ ಮದುವೆ ಮಾಡಿ ಕೊಡ್ತೀವಿ ಅಂತಕ್ಕಂಥ ಒಂದು ಪರಂಪರೆ ನಾವು ರೂಢಿ ಮಾಡ್ಕೊಂಡಿವಿ. ಹುಟ್ಟಿದ ದಿನನ ತಂದೆ ತಾಯಿ ಇಬ್ರು ವಿಚಾರ ಮಾಡ್ತಾರೆ, ಎಂದಕ್ಕಿನ ಮದುವೆ ಮಾಡಿಕೊಡ್ಬೇಕು ಅಂತ. ಅದು ಬೇಡ. ಆ ಮಗು, ಆ ಹೆಣ್ಣು ಮಗಳು ಎಲ್ಲಿವರೆಗೆ ಶಾಲೆ ಕಲಿತಾರೋ ಅಲ್ಲಿವರೆಗೆ ಕಲಿಸ್ತಕ್ಕಂಥ ಜವಾಬ್ದಾರಿ ತಂದೆ ತಾಯಿಗಳು ಹೊತ್ತುಕೊಳ್ಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಮಗೆಲ್ಲ ಹೇಳ್ತೇನೆ. ಯಾಕಂತಂದ್ರೆ ಆಯ್ತು, ಹೆಣ್ಣು ಮಕ್ಕಳಿಗೆ ಎಲ್ಲಿ ಮಟ್ಟ ಕಲಿತಾರ ಅವ್ರು ಅವ್ರು ನನಗೆ ಬಿಡ್ಸಾಕ್ ಹೋಗ್ಬೇಡ್ರಿ ನೀವು. ಯಾಕೆ ಹೇಳ್ತೇನೆ ಅಂತಂದ್ರೆ, ಸಾಮಾನ್ಯವಾಗಿ ಹೆಣ್ಣು ಮಕ್ಕಳು ಶಾಲೆಯನ್ನು ಕಲಿಯುವುದರಿಂದ ನಮ್ಮ ಮನೆತನ ಅಥವಾ ಆಕೆಯ ಒಂದು ಹೋದ ಮನೆಯೂ ಕೂಡ ಬಹಳಷ್ಟು ಸುಧಾರಣೆ ಆಗ್ತದೆ ಅಂತಕ್ಕಂಥ ಕಾರಣ ಇದೆ. ಇನ್ನು ಸಾಮಾನ್ಯವಾಗಿ ಮೀಸಲಾತಿಯ ಬಗ್ಗೆ ಒಂದು ಮನವಿಯನ್ನು ಇಲ್ಲಿ ಮಾನ್ಯ ತಹಸೀಲ್ದಾರ್ ಕೊಟ್ರೆ, ಆ ಬಹುಶಃ ಇದು ತಾಲೂಕು ಹಂತದಿಂದ ಅದು ಆಗೋದಿಲ್ಲ. ನೀವು ರಾಜ್ಯ ಜಿಲ್ಲಾ ಹಂತದಲ್ಲಿ ಇದನ್ನ ಏನ್ ಮಾಡ್ಬೇಕಾಗ್ತದೆ, ಸಂಘಟನೆಯನ್ನು ಮಾಡ್ಬೇಕಾಗ್ತದ, ಸಂಘಟನೆ ಮಾಡಿ ಮನವರಿಕೆ ಮಾಡಿಕೊಡ್ಬೇಕಾಗ್ತದ. ಯಾಕಂದ್ರೆ ಸಾಮಾನ್ಯವಾಗಿ ಸರ್ಕಾರದಲ್ಲಿ ಅನೇಕ ಜಾತಿ ಧರ್ಮಗಳಿರುವುದರಿಂದ ಅವರೆಲ್ಲರೂ ಕೂಡ ನಿಮಗೆ ನಿಗಮಗಳನ್ನು ಸ್ಥಾಪನೆ ಮಾಡ್ಬೇಕಂತ ಒತ್ತಾಯ ಮಾಡ್ತಾರ, ಅಥವಾ ಮೀಸಲಾತಿ ಕೊಡ್ಬೇಕು ಅಂತ ಒತ್ತಾಯ ಮಾಡ್ತಾರ. ನಿಮ್ಮ ಕೂಗು ಏನಾಗಬೇಕು ಅಂತಂದ್ರೆ ಕೇವಲ ರಾಮದುರ್ಗ ಮಟ್ಟಕ್ಕೆ ಮಾತ್ರ ಸೀಮಿತವಾಗದೆ ಇದು ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಒಂದು ನಿಮ್ಮ ಅಸೋಸಿಯೇಷನ್ಗಳನ್ನ ಬೆಳೆಸಿಕೊಂಡು ನೀವು ಅಲ್ಲಿ ಏನ್ ಮಾಡ್ಬೇಕಾಗ್ತದಂದ್ರೆ ಸರ್ಕಾರಕ್ಕೆ ಮನವಿ ಮಾಡ್ಬ ಮಾಡ್ಬೇಕಾಗ್ತದ. ಇದು ಒಂದು ದಿನಕ್ಕೆ ಎರಡು ದಿನಕ್ಕೆ ಆಗೋ ಕೆಲಸ ಅಲ್ಲ, ನಿರಂತರವಾಗಿ ನೀವು ಪ್ರಯತ್ನ ಮಾಡ್ತಾ ಇರ್ಬೇಕಾಗ್ತದ. ಆ ಪ್ರಯತ್ನ ಮಾಡುವುದರಿಂದ ನಿಮಗೆ ಏನಾಗಿ ಫಲ ಸಿಗ್ಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಕೊನೆಯದಾಗಿ ತಮ್ಮೆಲ್ಲರಿಗೆ ಮತ್ತೊಂದು ವಿನಂತಿಯನ್ನ ಮಾಡ್ಕೊಳ್ತೇನೆ, ನಾವು ನಮ್ಮ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಮಾನ್ಯ ತಹಸೀಲ್ದಾರು ಮತ್ತು ಇ ಒ ಸಾಹೇಬರು ಇಲ್ಲಿ ಇರಬೇಕಾಗಿತ್ತು. ಕಾರಣ ಏನು ಅಂತಂದ್ರೆ, ಇವತ್ತು ಮುಖ್ಯಮಂತ್ರಿಗಳ ಒಂದು ಪ್ರವಾಸ ಇರುವುದರಿಂದ ಆ ಪ್ರವಾಸ ನಮ್ಮ ತಾಲೂಕಿನಲ್ಲಿ ಹಾಗೂ ಗೋಕಾಕ್ ತಾಲೂಕಿನಲ್ಲಿ ಹೋಗೋದ್ರಿಂದ ಅವ್ರು ಏನ್ ಹೇಳಿದ್ರು ಅಂತಂದ್ರೆ, ನಾವು ಅನಿವಾರ್ಯವಾಗಿ ಅಲ್ಲಿ ಹೋಗ್ಬೇಕಾಗಿದೆ, ನಾನು ಹೋಗ್ಬೇಕಂತ ಮಾಡಿದೆ, ಇಲ್ಲ ನೀವು ಒಬ್ರು ಇಲ್ಲಿ ನಾವಿಬ್ರು ಅಲ್ಲಿ ಹೋಗ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಅದಕ್ಕಾಗಿ ಈ ಸಂದರ್ಭದಲ್ಲಿ ಈ ದಿನಾಚರಣೆಗೆ ಒಳ್ಳೆಯ ಒಂದು ಮೆರುಗು ಬರ್ಲಿ ಅಂತೇಳಿ ಅವರು ಕೂಡ ಏನ್ ಮಾಡಿದಾರೆ ಅಂದ್ರೆ, ತಹಸೀಲ್ದಾರ್ ಮತ್ತು ಯುವ ಸಾಹೇಬರು ಕೂಡ ಯಶಸ್ವಿ ಆಗ್ಲಿ ಅಂತೇಳಿ ಹಾರೈಸಿದಾರ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ.